ವಿಜಯನಗರ ಜಿಲ್ಲೆಯಾಗಿ ಇಷ್ಟು ವರ್ಷಗಳೇ ಗತಿಸಿ ಹೋದರೂ ಕೂಡ ಕೆಲವು ಸರಿಹೋಗದ ಲೋಪದೋಷಗಳ ಫಲವಾಗಿ ಹಾಗೂ ಕೆಲವು ಸಿಬ್ಬಂದಿಯವರ ತಪ್ಪಿನಿಂದಾಗಿ ಸರ್ಕಾರ ಜಾರಿ ತಂದಿರುವ ಹಲವು ಸೌಕರ್ಯಗಳು ಹಲವು ಅರ್ಹರಿಗೆ ತಲುಪುವಲ್ಲಿ ವಿಫಲವಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದ ಎಂಬಂತಾಗಿದೆ. ಕೂಡ್ಲಿಗಿ ತಾಲೂಕಿನಲ್ಲಿ ಇಂತಹ ನೂರಾರು ನಿದರ್ಶನಗಳಿದ್ದು, ತಾವು ಅರ್ಹರಿದ್ದೂ ಕೂಡ ಸರ್ಕಾರದ ಸೌಕರ್ಯಗಳನ್ನು ಹೊಂದಲಾಗದೆ ನಿತ್ಯವೂ ತಾಲೂಕಾಡಳಿತ ಸೌಧಕ್ಕೆ ಅಲೆದಾಡುವಂತಾಗಿದೆ. ಸೌಕರ್ಯ ವಂಚಿತ ಫಲಾನುಭವಿಗಳು ಹತ್ತಾರು ಮಂದಿ ಸಿಗುತ್ತಾರೆ. ಇದಕ್ಕೆ ಕೂಡ್ಲಿಗಿ ಪಟ್ಟಣದ ವಾಲ್ಮೀಕಿ ಸಮುದಾಯದ ಹೋರಾಟಗಾರ ಉಚ್ಚೇನಹಳ್ಳಿ ಪಂಪಾಪತಿ ತಂದೆ ಉಚ್ಚೇನಹಳ್ಳಿ ಪರ ಪರಸಪ್ಪರವರು ಜೀವಂತ ಸಾಕ್ಷಿ ದೊರಕಿದ್ದಾರೆ. ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಜಾರಿ ತಂದಿದೆಯಾದರೂ ಅವುಗಳನ್ನು ಅರ್ಹ ಫಲಾನುಭವಿಗಳಿಗೆ ಸಮರ್ಪಕವಾಗಿ ತಲುಪಿಸಬೇಕಾಗಿರೋದು ಸ್ಥಳೀಯ ಆಡಳಿತ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತ ಅಧಿಕಾರಿಗಳು ಶತಾಯಗತಾಯ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿರುತ್ತಾರೆ. ಹಗಲು ರಾತ್ರಿ ಎನ್ನದೇ ಜವಾಬ್ದಾರಿಯನ್ನರಿತು ಕರ್ತವ್ಯ ನಿಷ್ಠೆಯಿಂದ ಶ್ರಮಿಸಿರುತ್ತಾರೆ. ಆದರೆ ಅವರ ವ್ಯಾಪ್ತಿಯ ಬೆರಳೆಣಿಕೆಯಷ್ಟು ಸಿಬ್ಬಂದಿಯವರು ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಮಾಡುವ ಅಚಾತುರ್ಯದಿಂದಾಗಿ ಅರ್ಹ ಫಲಾನುಭವಿಗಳು ಸೌಕರ್ಯ ವಂಚಿತರಾಗಿ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಬಹುದಾಗಿದೆ. ಮತ ಮತದಾನದ ಗುರುತಿನ ಚೀಟಿ ಹಾಗೂ ಆಧಾರ್ ಕಾರ್ಡ್ನಲ್ಲಾಗಿರುವ ವ್ಯತ್ಯಾಸದ ಕಾರಣದಿಂದಾಗಿ ದಾಖಲಾತಿಯಲ್ಲಿ ಹೊಂದಾಣಿಕೆಯಾಗದ ಕಾರಣ ಸೌಲಭ್ಯಗಳು ದೊರಕುತ್ತಿಲ್ಲ. ಬದಲಿಗೆ ಯಾವುದೇ ಸೌಲಭ್ಯಗಳಿಗಾಗಿ ಅರ್ಜಿ ಸಲ್ಲಿಸಿ ಅದರೊಂದಿಗೆ ದಾಖಲಾತಿಗಳನ್ನು ಲಗತ್ತಿಸಿದಾಗ ತಿರಸ್ಕಾರಗೊಂಡು ಸೌಲಭ್ಯ ವಂಚಿತರಾಗುತ್ತಿದ್ದಾರೆ. ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ. ಯನ್ನು ಪುನಃ ಪರಿಶೀಲಿಸಬೇಕಿದೆ. ಸ್ವಲ್ಪ ಸಮಯ ಪಡೆದುಕೊಂಡು ಕೂಲಂಕುಷವಾಗಿ ಪರಿಶೀಲಿಸಿ ಸರಿಯಾಗಿರುವುದನ್ನು ಖಾತರಿ ಮಾಡಿಕೊಳ್ಳಬೇಕಿದೆ. ಆನ್ಲೈನ್ನಲ್ಲಿ ನಮೂದಿಸಿರುವ ಮಾಹಿತಿ ದಾಖಲು ಹಾಗೂ ಸಲ್ಲಿಸಿರುವ ಅರ್ಜಿಯನ್ನು ಪರಾಮರ್ಶಿದ ಪರಾಮರ್ಶಿಸಿದ ನಂತರವಷ್ಟೇ ಆನ್ಲೈನ್ನಲ್ಲಿ ಸಲ್ಲಿಕೆ ಪ್ರಕ್ರಿಯೆ ಪೂರ್ಣಗೊಳಿಸಬೇಕಾಗಿದೆ. News bureau V G Rishabhendra, Kudligi.
ಏನು ಅರ್ಜಿ ಅದು?
ಸರ್, ಇದು ಹೊಲ ಹೊಲಕ್ಕೆ ನಮ್ಮ ನನ್ನ ಹೊಲಕ್ಕೆ ದಾರಿ ಬಿಡಿಸ್ಕೊಡ್ರಿ ಅಂತ ನಾನು ಅರ್ಜಿ ಕೊಟ್ಟಿದ್ದೆ ಸರ್. ಅದನ್ನ ಇದು ಫಸ್ಟ್ ಅರ್ಜಿ ಕೊಟ್ಟಿದ್ವಿ ಸರ್.
ಹ್ಞೂ ಹ್ಞೂ ಎಷ್ಟನೇ ತಾರೀಕು ಅದು?
ಇದು ಇದು ಎಷ್ಟನೇ ತಾರೀಕಿಗೆ ಕೊಟ್ಟಿದ್ವಿ ಅಂದರೆ ಇಪ್ಪತ್ತಾರು ಆರು ಕೊಟ್ಟಿದ್ವಿ ಸರ್.
ಹ್ಞೂ
ಇದು ಹೊಲಕ್ಕೆ ದಾರಿ ಬಿಡಿಸ್ಕೊಡ್ರಿ, ನಮಗೆ ಹೊಲಕ್ಕೆ ದಾರಿ ಇಲ್ಲ, ಈ ದಾರಿನ ನಮ್ಗೆ ಹಳ್ಳ ಮಾಡಿಬಿಟ್ಟಾರೆ, ಈ ಸರ್ವೆ ನಂಬರ್ ತಕ್ಕ ದಾರಿ ಬಿಡಿಸ್ಕೊಡ್ರಿ ಅಂತ ಕೇಳಿದಾಗ ಇದಲ್ರಿ ಈ ಹೊಲಕ್ಕೆ ದಾರಿ ಅಂದ್ರೆ ಹಿಂಬರ ಕೊಡೋಕ್ಕಾಗತ್ತೆ, ಯಾಕಂದ್ರೆ ಈ ಹೊಲದ ಮೇಲೆ ದಾರಿ ಹಾದು ಹೋಗಿಲ್ಲ ಅಂತಂದು ಸರ್ವೇರ್ ಹೇಳ್ದಾಗೆ ಆಯ್ತು ಸರ್, ಇದಕ್ಕೆ ಇದನ್ನ ಹಾಕಿದ್ವಿ, ಮತ್ತೆ ಅಪ್ಲಿಕೇಶನ್ ಬರ್ದು ಇದನ್ನ ಹಾಕಿದ್ವಿ ಸರ್.
ಹ್ಞೂ ಹ್ಞೂ
ನಿಮಿಷ ಇದನ್ನ ಹಾಕಿ ಸರ್. ಇದು ಯಾವಾಗ ಕೊಟ್ಟಿವಂದ್ರೆ ಇಪ್ಪ ಹತ್ತೊಂಬತ್ತನೇ ತಾರೀಕಿಗೆ ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟಿರೋ ಸರ್. ಇದನ್ನ ಇದು ಕೊಟ್ಟಿರ್ತಕ್ಕಂಥ ಸಂದರ್ಭದಾಗ ನಾನು ಸರ್ವೇರ್ನ ವಿಚಾರಿಸಿ ಸರ್, ಯಾಕೆ ಸರ್ ರೈತರಿಗೆ ಈಗ ಗೊಬ್ಬರ ಹೋಗ್ಬೇಕಂದ್ರೆ ಒಂದೂವರೆ ಕಿಲೋಮೀಟರ್ ದೂರ ಹೋಗ್ಬೇಕಾಗುತ್ತೆ, ಒಂದೂವರೆ ಕಿಲೋಮೀಟರ್ ದೂರ ಹೋಗ್ಬೇಕಾಗತ್ತೆ. ಒಂದೂವರೆ ಕಿಲೋಮೀಟರ್ಲಿಂದ ನಾವು ಒಂದು ಗೊಬ್ಬರ ತಗೊಂಡು ಹೋಗಕ್ಕಾಗಲ್ಲ, ಅಲ್ಲಿರೋ ಫಲ ಕೊಯ್ಸಕ್ಕೂ ಆಗಲ್ಲ, ಮತ್ತೆ ಏನಾದ್ರೂ ಅಲ್ಲಿ ಕೆಲಸ ಮಾಡ್ಬೇಕಂದ್ರೆ ಭಾಳ ಕಷ್ಟ ಐತೆ ಸರ್. ದಯವಿಟ್ಟು ನಮಗೆ ದಾರಿ ಬಿಡಿಸ್ಕೊಡ್ರಿ ಅಂತಂದು ಮೊನ್ನೆ ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರನೂ ಮಾತಾಡಿದ್ವಿ. ಮತ್ತೆ ಇದು ಗ್ರಾಮ ನಕ್ಷೆ ಕೂಡ ಹಾಕಿದ್ದೀನಿ ಸರ್ ನಾನು, ಅದು ನೋಡಿ ಚೆಕ್ ಮಾಡ್ಕೊಳ್ರಿ, ಗ್ರಾಮ ನಕ್ಷೆನೂ ಹಾಕಿದ್ದೀನಿ. ಅವ್ರು ಏನಕ್ಕೆ ಬರ್ತಿಲ್ಲ ನಮಗೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ರೈತರ ಸಮಸ್ಯೆ ಬಗೆಹರಿಸ್ಬೇಕು
ಈಗ ಎಷ್ಟು ತಿಂಗಳಿದ್ದ ರೀ ಇದು ಕೊಟ್ಟು ನೀವೆಲ್ಲ ಮನೆಗೆ ಕೊಟ್ಟು?
ಸರ್. ಅದೇ ಒಂದು ಇಪ್ಪತ್ತಾರನೇ ತಾರೀಕು ಆರನೇ ತಿಂಗಳು ಕೊಟ್ಟಿದ್ವಿ ಸರ್, ಒಂದು ಒಂದು ಇಪ್ಪತ್ತಾರನೇ ತಾರೀಕು ಆರನೇ ತಿಂಗಳು ಕೊಟ್ಟಿದ್ವಿ.
ಹ್ಞೂ
ಇದ್ರದ್ದು ಏನು ಉತ್ತರನೇ ಕೊಟ್ಟಿಲ್ಲ ಅವರು.
ಹ್ಞೂ ಹ್ಞೂ
ಇದ್ರದ್ದು ಸರ್ವೇರ್ ಹತ್ರ ಹೋದಾಗ ಹಿಂಬಾರ ಕೊಡ್ತೀವಿ ಅಂತ ಹಿಂಬಾರ ಕೂಡ ಕೊಡ್ಲಿಲ್ಲ.
ಹ್ಞೂ
ಹೋಗ್ಬಿಡ್ರಿ ಸರ್, ಹಿಂಬಾರ ಕೊಟ್ಟರೆ ಹಿಂಬಾರ ಕೊಡೋದೇನು ಕೊಡ್ಲಿದ್ದೇನು. ಮತ್ತೆ ಇನ್ನೊಂದು ಅಪ್ಲಿಕೇಶನ್ ಹಾಕಿದ್ವಿ ಸರ್, ಈ ಸರ್ವೆ ನಂಬರ್ಗಳಿಗೆಲ್ಲ ಸಂಬಂಧಪಟ್ಟಂಗೆ ಹಾಕಿದ್ವಿ.
ಹ್ಞೂ
ಆದ್ರೂ ಇವತ್ತಿಗೆ ಆದ್ರೆ ಸರ್ವೇರ್ ನಾವು ಹದಿನೈದು ತಾರೀಕು ಮೇಲ್ಪಟ್ಟು ಬರ್ತೀವಿ, ನಾವು ಸ್ಮಶಾನ ಸರ್ವೆ ಐತೆ ಆ ಸರ್ವೆ ಐತೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಇದನ್ನ ನಾವು ಇನ್ನ ರೈತರು ಯಾಕಂದ್ರೆ ಒಂದು ಹೊಲ ಬೆಳಿಬೇಕು ಬಿತ್ತಬೇಕಂದ್ರೆ ಬಂಡವಾಳ ಹಾಕಿರ್ತೀವಿ, ನಾವು ರೈತರು ಬಂಡವಾಳ ಹಾಕಿರ್ತೀವಿ. ಆ ಎಷ್ಟೋ ಸಾವಿರಗಳು ಕೊಟ್ಟು ಈಗ ಗೊಬ್ಬರನೇ ಹೀರೇನೂ ಸಿಗುತ್ತಿಲ್ಲ ಸರ್. ಅದರಲ್ಲಿ ಆ ಹೊಲಗಳಿಗೆ ಏನಾದ್ರು ಎಲ್ಲ ಸಗಣಿ ಗೊಬ್ಬರ ಏನಾದ್ರು ಚೀಲಗಳಾಗ ತುಂಬ್ಕೊಂಡು ಆರ್ಸ್ಕೊಂಡು ಹೋಗಿ ಆ ಬಡ್ಡಿ ಬಡ್ಡಿಗೆನ ಇಡಬೇಕಪ್ಪ ಅಂತಂದ್ರೆ ಆ ದಾರಿ ಇಲ್ಲದ್ಮೇಲೆ ಎಲ್ಲಿಂದ ತಗೊಂಡು ಹೋಗ್ಬೇಕು ಸರ್? ಒಂದು ಬೈಕ್ ಎಲ್ಲ ನಡ್ಕೊಂಡು ಹೋಗೋದಾಗ್ತಿಲ್ಲ ಸರ್. ಆ ಕೆರೆ ಏನೋ ಕೋಡಿ ಬಿದ್ದುಬಿಟ್ರೆ
ಯಾವ ಭಾಗದಲ್ಲಿರೋದು ನಿಮ್ಮ ಹೊಲ ಕೂಡ್ಲಿಗಿಂದ?
sir B B Tanda road sir, B B Tanda Bandesapura B B Tanda road.
B B Tanda ರೋಡಲ್ಲಿ.
ಈಗ ಎನ್ ವೈ ಗೋಪಾಲಕೃಷ್ಣ ನಗರ ಆಗೈತಲ್ಲ ಸರ್, ಅಲ್ಲಿಂದ ಹಾದು ಹೋಗ್ಬೇಕು. ಅಲ್ಲಿಂದ ಹಾದು ಹೋಗ್ಬೇಕಂದ್ರೆ ಈಗ ಇರೋ ದಾರಿನ ಹಳ್ಳ ಆಗಿದೆ ಸರ್, ಅದು ಹಳ್ಳ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹಳ್ಳದಾಗ್ಲಿಂದ ಕೋಡಿ ಬಿದ್ರೆ ಸರ್ ನಿಮ್ಗೆ ಗೊತ್ತಿರ್ಬೋದು, ನೀವೆಲ್ಲ ಲೋ ಮಾಧ್ಯಮದವರೆಲ್ಲ ಲೋಕಲ್ ಇರ್ತಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಇದು ಕೆರೆ ಸರ್, ಇದು ಇದು ಅದು ಇದು ಕೆರೆ ಸರ್. ಇದು ಈ ಕೆರೆಯಿಂದನೇ ದಾರಿ ಬರ್ಬೇಕು, ಇಲ್ಲಿಂದನೇ ದಾರಿ ಬರ್ಬೇಕು. ಇಲ್ಲಿಂದ ನಮ್ಗೆ ಇದೆಲ್ಲ ಹಳ್ಳ ಮಾಡಿಬಿಟ್ಟಾರೆ ಸರ್. ಹಳ್ಳನ ಹಳ್ಳನ ಅಲ್ಲಿ ಮುಚ್ಚಾಕಿ ಆ ದಾರಿನೇ ಹಳ್ಳ ಮಾಡ್ಕೊಂಬಿಟ್ಟಾರೆ. ಇಲ್ಲಿಂದ ನಮ್ಗೆ ಇಲ್ಲಿಗೆ ದಾರಿ ಬೇಕು ಸರ್, ಇಲ್ಲಿಗೆ ಇಲ್ಲಿಗೆ ದಾರಿ ಬೇಕು, ಇಲ್ಲಿಂದ ಇಲ್ಲಿಗೆ ದಾರಿ ಬೇಕು ಸರ್.
ಸುಮಾರು ಒಂದೂವರೆ ಕಿಲೋಮೀಟ್ರ್. ಹ್ಞೂ ಹ್ಞೂ
ಈ ದಾರಿ ಬಿಡಿಸ್ಕೊಡ್ರಿ ಅಂತಂದ್ರೆ ನಾವು ಬಿಡಿಸ್ಕೊಡ್ತೀವಿ, ಯಾರೇ ಇರ್ಲಿ ನಾವು ಮಾತಾಡ್ತೀವಿ ಅಂತ ಮೇಡಮ್ ಅವ್ರು ಹೇಳಿದ್ರು.
ಹ್ಞೂ
ಇವತ್ತಿಗೆ ಆದ್ರೆ ಮೇಡಮ್ ಅವ್ರು ಇದ್ರ ಕಡೆಗೆ ತಲೆ ಹೋಗ್ತಿಲ್ಲ. ಅಲ್ಲಿ ಅಡ್ಡಾಡ ಕೂಡ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಕೂಡ ಒಂದು ಬೈಕ್ ಕೂಡ ಅಡ್ಡಾಡಕ್ ಆಗ್ತಿಲ್ಲ. ಎಲ್ಲ ಗಿಡಗಳು ಗಂಟೆಗಳೆಲ್ಲ ಬೆಳೆದು ದೊಡ್ಡ ದೊಡ್ಡ ಮರಗಳಾಗ್ಬಿಟ್ಟವೆ ಸರ್.
ಎಷ್ಟು ರೈತರು ಹೊಲಗಳು ಅದಾವಲ್ಲ ಅಂದಾಜು? ಎಷ್ಟು ರೈತರು ಹೊಲಗಳಿಗೆ ಸಂಪರ್ಕ ಸಾಧಿಸ್ತದು ರಸ್ತೆ ಅಂದಾಜು?
ಸರ್ ಇದು ಏನಾನ ಆಯ್ತಪ್ಪ ಅಂದ್ರೆ ಸುಮಾರು ಅಂದ್ರೆ ಒಂದು ಎರಡು ಸಾವಿರ ಎಕರೆ ಹೊಲಕ್ಕೆ ದಾರಿ ಆಗ್ಬೋದು ಸರ್, ಆಗ್ಬೋದು.
ಹೊಲಕ್ಕೆ ದಾರಿ.
ಯಾಕಂದ್ರೆ ಇಲ್ಲಿಂದ ಹಳೆ ಗಂಗಲಾಪುರ ತಕ್ಕನ ರೋಡ್ ಐತೆ ಸರ್ ಇದು.
ಹ್ಞೂ ಹ್ಞೂ
ಇಲ್ಲಿಂದ ಹಳೆ ಗಂಗ್ಲಾ ಎಲ್ಲ ಒತ್ತುವರಿ ಮಾಡಿಬಿಟ್ಟಾರೆ ಸರ್, ದಾರಿ ಎಲ್ಲ ಒತ್ತುವರಿ ಮಾಡಿಬಿಟ್ಟಾರೆ. ಎಲ್ಲ ತೊಗ್ಗುಗಳು ನಿಮಗೆ ಬೇಕಾದ್ರೆ ಸೀನಲ್ಲಿ ಬೇಕಾದ್ರೆ ನಾನು ಕರ್ಕೊಂಡೋಗಿ ತೋರ್ಸಂದ್ರೆ ತೋರಿಸ್ತೀನಿ. ಗಿಡಗಳು ಬೆಳೆದ್ಬಿಟ್ಟವೆ, ಗಂಟೆಗಳು ಬೆಳೆದ್ಬಿಟ್ಟವೆ, ನೀರೆಲ್ಲ ಹರಿದು ತೊಗ್ದು ದೊಡ್ಡ ತೊಗ್ಗುಗಳು ಬಿದ್ದುಬಿಟ್ಟವೆ
ಇಲ್ಲ, ಎಷ್ಟು ಮಂದಿ ರೈತರು ಇವೆಲ್ಲ ಈ ಸಮಸ್ಯೆ ಇದು?
ಸರ್. ಎಲ್ಲ ರೈತರು ಸುಮಾರು ಅಂದ್ರೆ ಒಂದು ನೂರು ನೂರೈವತ್ತು ಮಂದಿ ರೈತರ ಸಮಸ್ಯೆ ಸರ್, ರೈತರ ಸಮಸ್ಯೆ ಸರ್ ಇದು.
ರೈತರಿಗೆ ಸಮಸ್ಯೆ ಆಗೈತೆ ಇದು.
ಇದನ್ನು ಬಗೆಹರಿಸ್ಕೊಟ್ಬಿಟ್ರೆ ಶಾಸಕರಾಗಲಿ ತಹಸೀಲ್ದಾರ್ ಮೇಡಮ್ ಅವರಾಗಲಿ ಅವ್ರಿಗೆಲ್ಲ ಋಣಿ ಋಣಿ ಇರ್ತೀವಿ ಸರ್. ರೈತರಲ್ಲ ಅವ್ರು ನೆನೆಸ್ತೀವಿ ಸರ್, ಮೇಡಮ್ ಅವ್ರು ನೆನೆಸ್ತೀವಿ ನಾವು. ಯಾಕಂದ್ರೆ ಒಳ್ಳೆ ಇನ್ನು ಯುವ ಒಂದು ಪೀಳಿಗೆ ಇರ್ತಕ್ಕಂಥ ತಹಸೀಲ್ದಾರ್ ಮೇಡಮ್ ಅವರವರು ರೈತರ ಬಗ್ಗೆ ಅವ್ರು ಭಾಳ ಕಾಳಜಿ ಐತೆ. ಯಾಕಂದ್ರೆ ಅವ್ರು ಬಂದು ನಮಗೆ ಬಗೆಹರಿಸ್ಕೊಡ್ಬೇಕಂತ ನಾವು ಅವ್ರಿಗೆ ಮನವಿ ಮಾಡ್ತೀವಿ. ಇದನ್ನ ಬೇಗ ನಮಗೆ ಅದನ್ನ ಮಾಡಿಕೊಟ್ಬಿಟ್ರೆ ಅವ್ರನ್ನ ನಾವು ಒಂದು ಕೈ ಮುಗಿದು ಬೇಡ್ಕೊಂತೀವಿ ಸರ್ ಅಷ್ಟೇ.